ತೋಟದಲ್ಲಿ ನಡ್ಲಿಕ್ಕೆ ಹಾಕ್ಲಿಕ್ಕೆ ತೊಂದರೆ ಆದ್ರೂ ಕೂಡ ತೋಟದ ಬೌಂಡ್ರಿಯಲ್ಲಿ ಹಾಕ್ಬಹುದು.
ಹಾ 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 ಹಾ
ಉಪ ಬೆಳೆ ಒಂದು ಆಗ್ತದೆ. ಯಾಕಂದ್ರೆ ವಾರ ವಾರದಲ್ಲಿ ದುಡ್ಡು ಸಿಗ್ತದೆ. ಈಗ ಈಗ ಒಂದು 10-20 ನಿಮಿಷದಲ್ಲಿ ಬರ್ತಾರೆ ಅವರು. ಕ್ಯಾಡ್ಬರ್ಸ್ನವರು.
ಹೋ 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 ಹೋ
ಅವರು ಬಂದು ಇದನ್ನು ತಕೊಂಡು ಹೋಗ್ತಾರೆ.
ಯಾರು, ಕ್ಯಾಡ್ಬರಿ ಅವರ?
ಕ್ಯಾಡ್ಬರಿ ಅವರು.
ಕಂಪನಿಯವರ?
ಕಂಪನಿಯವರು, ಹೌದು. ರಾಸಾಯನಿಕ ಗೊಬ್ಬರ ಮತ್ತೆ ಕೀಟನಾಶಕ ಯಾವುದು ಅಪೇಕ್ಷಿಸುವುದಿಲ್ಲ. ಅದನ್ನು ನಾವು ಕೊಟ್ಟು ಹಾಳು ಮಾಡುವುದು.
ಅಲ್ಲ?
ಮನುಷ್ಯನ ದುರಾಸೆ ಆಸೆಯಿಂದ ನಾವೊಂದು ಎಂತದ್ದು ಕೆಮಿಕಲ್ ಕೊಡುವುದು.
ನೋಡಿ ಸ್ನೇಹಿತರೆ, ಹೇಗೆ ಒಂದು ಬುಡದಿಂದ ಆಗುವಂತದ್ದು ಬಾರಿ ಕಡಿಮೆ ಅಲ್ಲ ಎಡ್ವರ್ಡ್ರೆ? ಈ ರೀತಿ ಬುಡದಿಂದ ಆಗುವಂತದ್ದು ನೋಡಿ ಅಲ್ಲ?
ಹೌದು. ಇದು ಅಡಿಕೆ ಆದ್ರೆ 5-6 ವರ್ಷ ಬೇಕು. ಕೊಕ್ಕು ನಾಟಿ ಮಾಡಿ 2 ವರ್ಷದಲ್ಲಿ ಫ್ಲವರ್ ಬರ್ತದೆ, ಮೂರನೇ ವರ್ಷ ಫುಲ್ ಕ್ರಾಪ್ ಕೊಡ್ತದೆ.
ಕೋಕೋ ತೋಟದ ಮಧ್ಯದಲ್ಲಿ ನಿಂತಿದ್ದೇನೆ. ಪೂರ್ತಿ ಕೋಕೋ ಮರಗಳಿದೆ. ಸರ್, ಇದೊಂದು ಬುಡದಿಂದ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ ಅಲ್ವಾ?
ಹೌದು.
ಹೇಗೆ ಇದು ಕೋಕೋ?
ಅಲ್ಲ, ಇದು ಕೊಕ್ಕೋ ಒಂದು ಒಳ್ಳೆಯ ಬೆಳೆ. ಬಹುಶಃ ನನ್ನ ಲೆಕ್ಕದಲ್ಲಿ ನಾನು ಕೊಕ್ಕೋ ಒಂದು ಅನ್ನದ ಬಟ್ಟಲೆ ಅಂತ ಹೇಳ್ಬಹುದು. 50% ನೆರಳು, 50% ಇದು ಯಾವುದು ಇದು ಬೆಳಕು. ಮತ್ತೆ ಬುಡದಲ್ಲಿ ಕಸ ಕಡ್ಡಿ ಎಲ್ಲ ಮಲ್ಚಿಂಗ್ ಮಾಡಿದ್ರೆ ಸಾಕು. ದೊಡ್ಡ ಗುಂಡಿ ಎಲ್ಲ ಬೇಡ, ಸ್ವಲ್ಪ ನೀರಿನ ಪಸೆ ಇದ್ದರೆ ಸಾಕು. ಇದಕ್ಕೆಲ್ಲ ಗೊಬ್ಬರ ಗ್ಯಾಸ್ ಸ್ಲರಿ ಯೂಸ್ ಮಾಡ್ತೇವೆ. ಮತ್ತೆ ಇದು ಫುಲ್ಲು ಸಾವಯವ. ಇದು ಕ್ಯಾಡ್ಬರ್ಸ್ನವರು ಕೊಟ್ಟ ಗಿಡ. ಅವ್ರದ್ದು ಗಿಡ 3 ವರ್ಷದಲ್ಲಿ ಪ್ರಾಯ ಬಂದಿದೆ. ಈಗ 5 ವರ್ಷ ಆಗಿದೆ. ಇದರಲ್ಲಿ ವಿಶೇಷ ಏನಂದ್ರೆ, ನಮಗೆ ಕೆಲವು ಇದು ನಮ್ಮ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಎಲ್ಲ ಒಂದು ವರ್ಷ ಬೇಕು ಕಾಯ್ಬೇಕು ಫಸಲಾಗ್ಲಿಕ್ಕೆ. ಮತ್ತೆ ಇನ್ನೊಂದು ವರ್ಷ ಆಗ್ಬಹುದು. ಇದು ಹಾಗೆ ಅಲ್ಲ, ಇದು ಪ್ರತಿ ತಿಂಗಳು ತಿಂಗಳು ಫಸಲು ಕೊಡ್ತದೆ.
ಹೌದಾ?
ಆನಂತರ ವರ್ಷದಲ್ಲಿ 2 ಸಲ ಮಾತ್ರ ಇಲ್ಲ, ಆಗಸ್ಟ್ ಮತ್ತು ಜುಲೈ ಮತ್ತು ಆಗಸ್ಟ್ ಅಲ್ಲಿ. ಅವಾಗ ಜೋರು ಮಳೆ ಬಂದ ಕಾರಣ ಆ ಟೈಮ್ ಅಲ್ಲಿ ಇದು ಸ್ವಲ್ಪ ಪ್ರೂನಿಂಗ್ ಮಾಡಬೇಕು ಗಿಡಗಳು. ಪುನಃ ಆವಾಗ ಪುನಃ ಫ್ಲವರಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಜುಲೈ ಮತ್ತು ಆಗಸ್ಟ್ ಅಲ್ಲಿ.
ಹೌದು, ಇದು ಈಗ ವಾರ ವರ್ಷ ಸಾಧಾರಣ ಒಂದು 50 ಗಿಡಗಳು ಉಂಟು. 40-50 ಕೆಜಿಯಲ್ಲಿ ಸ್ವಲ್ಪ ಸಿಗ್ತದೆ. ಸ್ವಲ್ಪ ಕಾಡು ಪ್ರಾಣಿಗಳು ಸ್ವಲ್ಪ ಹಾವಳಿ ಉಂಟು, ಯಾವುದು ಬೇರು, ಮತ್ತೆ ಇಲಿ ಸ್ವಲ್ಪ, ಮತ್ತೆ ಚನಿಲು ಸ್ವಲ್ಪ ಸ್ವಲ್ಪ ಉಪದ್ರ ಉಂಟು. ಆದ್ರೂ ಕೂಡ ಅದು ಸ್ವಲ್ಪ ತಿಂದು ಹೊಟ್ಟೆ ತುಂಬಿದರೆ ಮತ್ತೆ ಏನು ಮುಟ್ಟುದಿಲ್ಲ.
ಅಲ್ಲ.
ಮತ್ತು ತೋಟದಲ್ಲಿ ಇದರ ಎಲೆ ಬಿದ್ದು ಫುಲ್ ಮಲ್ಚಿಂಗ್ ಆಗಿ ಒಳ್ಳೆ ಒಳ್ಳೆ ಗೊಬ್ಬರ ಆಗ್ತದೆ, ತೇವಾಂಶ ಉಳಿತದೆ. ಆನಂತರ ಕಳೆ ಹುಲ್ಲೆಲ್ಲ ಜಾಸ್ತಿ ಬರುವುದಿಲ್ಲ.
ಹಾ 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 ಹಾ
ಆದ ಕಾರಣ ಕೊಕ್ಕು ಒಂದು ಭವಿಷ್ಯದ ಉತ್ತಮ ಬೆಳೆ. ಸ್ವಲ್ಪ ಜಾಗ ಇದ್ದವರಿಗೆ ತೋಟದಲ್ಲಿ ನಡ್ಲಿಕ್ಕೆ ಹಾಕ್ಲಿಕ್ಕೆ ತೊಂದರೆ ಆದ್ರೂ ಕೂಡ ತೋಟದ ಬೌಂಡ್ರಿಯಲ್ಲಿ ಹಾಕ್ಬಹುದು.
ಹಾ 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 ಹಾ
ಉಪ ಬೆಳೆ ಒಂದು ಆಗ್ತದೆ. ಯಾಕಂದ್ರೆ ವಾರ ವಾರದಲ್ಲಿ ದುಡ್ಡು ಸಿಗ್ತದೆ ಇದರಲ್ಲಿ. ವಾರ ವಾರ ಮತ್ತೆ ಮಾರ್ಕೆಟ್ಗೆ ಏನು ಸಮಸ್ಯೆ ಇಲ್ಲ. ನಾವು ಹಸಿಯೇ ಕೊಡುವುದು. ಒಣಗಿಸಿದ್ರೆ ಸ್ವಲ್ಪ ರೇಟ್ ಜಾಸ್ತಿ ಉಂಟು. ಆದ್ರೆ ನಾವು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರೆ ಅದಕ್ಕೆ ಫ್ಲೇವರ್ ಬರುದಿಲ್ಲ. ಫ್ಲೇವರ್ ಬಂದ್ರೆ ಬರದಿಲ್ಲದ್ರೆ ಅವ್ರಿಗೆ ತಗೊಳ್ಳುದಿಲ್ಲ. ಅದಕ್ಕಾಗಿ ನಮಗೆ ಒಂದು ಶ್ರಮ ಉಳಿತದೆ, ನಾವು ಹಸಿ ಬೀಜವನ್ನೇ ಕೊಡುವುದು.
ಆ ಮಾರ್ಕೆಟ್ನವರು ನಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಪ್ರತಿ ಸೋಮವಾರ ಸೋಮವಾರ ಬರ್ತಾರೆ.
ಹೇಗಿದೆ ರೇಟ್ ಹಸಿ ಬೀಜಕ್ಕೆ?
ಆ ರೇಟ್ ಇವಾಗ 130 ರೂಪಾಯಿ ರೇಟ್ ಇದೆ.
130 ರೂಪಾಯಿ ಇದೆ ಹಸಿ ಬೀಜಕ್ಕೆ.
ಕೆಜಿಗೆ, ಹೌದು.
ಒಂದು ಮರದಲ್ಲಿ ಎಷ್ಟು ಸಿಗ್ಬೋದು?
ಒಂದು ಮರದಲ್ಲಿ ಸಾಧಾರಣ ಒಂದು ವರ್ಷಕ್ಕೆ ಒಳ್ಳೆ ಮಾಡಿ ನಾವು ನೋಡಿದರೆ 1,500 ಆದಾಯ ಕೊಡ್ತದೆ ಒಂದು ಮರ.
ಒಂದು ಮರ ಕೊಡ್ತದೆ.
ಕೊಡ್ತದೆ.
ಹಾ ಹಾ ನೀವು ಮತ್ತೊಂದು ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಕಟಿಂಗ್ ಮಾಡಬಹುದು ಅಂತ ಹೇಳಿದ್ರಲ್ಲ, ಪ್ರೂನಿಂಗ್.
ಹೌದು.
ಅದು ನಮಗೆ ಒಳ್ಳೆ ಸಾವಯವ ಗೊಬ್ಬರ ಆಗ್ತದೆ.
ಸ್ವಲ್ಪ ಗೊಬ್ಬರ ಇರ್ತದೆ. ಪ್ರೂನಿಂಗ್ ಮಾಡುದು ಏನಂದ್ರೆ ಫುಲ್ ಗೆಲ್ಲುಗಳು ಬರ್ತವೆ.
ತೆಂಗು, ಅಡಿಕೆಗೆಲ್ಲ.
ಇದು ನಡುವೆ ಇಂಥದ್ದೇ ಗೆಲ್ಲುಗಳು ತೆಗಿಬೇಕು. ಇದು ಕಾಂಡಕ್ಕೆ ಫುಲ್ ಈ ತರ ಬಿಸಿಲು ಬೀಳ್ಬೇಕು. ಆ ಕಾಂಡಕ್ಕೆ ಈ ತರ ಸ್ವಲ್ಪ ಬೆಳಕು ಬಿದ್ದ ಕ್ಷಣ ಆ ಇಳುವರಿ ಸ್ವಲ್ಪ ಜಾಸ್ತಿ ಬರ್ತದೆ.
ಇದು ಬರ್ತದೆ. ಹಾ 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 ಹಾ
ಇಲ್ಲಾಂದ್ರೆ ಫುಲ್ ಕತ್ತಲೆ ಇರುವಾಗ ಸ್ವಲ್ಪ ಕಡಿಮೆ.
ಅಲ್ಲ?
ಹೌದು.
ಒಳ್ಳೆ ತಳಿ ಇದು ಅಲ್ಲ?
ಒಳ್ಳೆ ತಳಿ.
ಇದು ಪೂರ್ತಿ ಆಗಿದೆ ನೋಡಿ ಸ್ನೇಹಿತರೆ. ಇದು ನೋಡಿ ಹಣ್ಣಾಗಿದೆ ನೋಡಿ. ಕೋಕೋ ಇದೊಂದು ಏನಕ್ಕೆ ಉಪಯೋಗ ಮಾಡ್ತಾರೆ ಅಂತ ಹೇಳಿ, ಯಾಕಂದ್ರೆ ಎಷ್ಟೋ ಜನರಿಗೆ ಇದ್ರ ಉಪಯೋಗನೇ ಗೊತ್ತಿಲ್ಲ.
ಅಲ್ಲ, ಇದರ ಪೌಡರ್ ಮಾಡ್ತಾರೆ, ಆಮೇಲೆ ಚಾಕ್ಲೇಟ್ ಮಾಡ್ತಾರೆ. ಇದು ಪೌಡರ್, ಇದರ ಪೌಡರ್ ಹಾಲಿನಲ್ಲಿ ಹಾಕಿ ಕುಡಿದರೆ ಇದು ಬೋರ್ನ್ವಿಟಕ್ಕಿಂತ ಹಾರ್ಲಿಕ್ಸ್ ಇಂದ ಟೇಸ್ಟ್ ಉಂಟು.
ಹೌದಲ್ಲ?
ಹೌದು.
ಹೋ ಹೋ ಹೋ
ಮತ್ತೆ ನಾವೇ ಉತ್ಪನ್ನ ಮಾಡಿದ್ದು ರೈತರಿಗೆ ನಾವೇ ಮಾಡಿದ್ದು ನಮಗೆ ತಿನ್ಲಿಕ್ಕೆ ಸಿಗ್ತದೆ ಅಂತ ಬಹಳ ತುಂಬಾ ಸಂತೋಷ ಅಲ್ಲ ಇದು.
ಹೌದೌದು.
ಯಾಕಂದ್ರೆ ನಾವು ಹೊರಗಿಂದ ಯಾವ ಈಗ ಎಂತ ನಾವು ವಸ್ತು ತಂದ್ರೆ ಪ್ರತಿ ಒಂದು ವಸ್ತುವಲ್ಲಿ ಕಲಬೆರಕೆ ಇರ್ತದೆ.
ಹೌದು.
ಈಗ ಇದು ನಮ್ಮ ಕಂಪನಿಯೇ, ನಮ್ಮ ಕಂಪನಿಯವರು ತಕೊಂಡು ಅವರೇ ಮಾಡಿ ಅವರೇ ರೈತರಿಗೆ ಕೊಡ್ತಾರೆ.
ಹೌದು.
ಎಲ್ಲ ಪ್ರೋತ್ಸಾಹ ಕೊಡ್ತಾರೆ, ಮನೆ ಬಾಗಿಲಿಗೆ ಗಿಡ ತಂದು ಕೊಡ್ತಾರೆ ಅವರು.
ನೋಡಿ ಸ್ನೇಹಿತರೆ, ಹೇಗೆ ಒಂದು ಬುಡದಿಂದ ಆಗುವಂತದ್ದು ಬಾರಿ ಕಡಿಮೆ ಅಲ್ಲ ಎಡ್ವರ್ಡ್ರೆ? ಈ ರೀತಿ ಬುಡದಿಂದ ಆಗುವಂತದ್ದು ನೋಡಿ ಅಲ್ಲ?
ಹೌದು. ಅದು ಪ್ರೂನಿಂಗ್ ಮಾಡಿದ ಇದು ಕಾಂಡಕ್ಕೆ ಬೆಳಕು ಬಿದ್ದ ಕಾರಣ ಈ ತರ ಕಾಯಿ ಆಗಿದೆ.
ಅಲ್ಲ, ಬುಡದಿಂದ ಹಿಡಿದು ತುದಿಯವರೆಗೆ ಆಗಿದೆ ನೋಡಿ.
ಹೌದು ಹೌದು.
ನೋಡಿ ಅಲ್ಲಿ ನಿಮಗೆ ಮಧ್ಯೆ ಮಧ್ಯೆಲ್ಲ ಕಾಣಬಹುದು ಈ ರೀತಿಯ ತುಂಬಾ ಮರಗಳು, ಇಲ್ಲಿ ತುಂಬಾ ಮರಗಳಿದೆಲ್ಲ.
ಹೌದು, ಒಂದು 50 ಮರಗಳು ಉಂಟು.
ನೋಡಿ ಒಂದೇ ಮರದಲ್ಲಿ ನೋಡಿ, ಇದು ಇವ್ರು ಹೇಳಿದ್ರು ಇಡೀ ವರ್ಷ ಸಿಗ್ತದೆ ಅಂತ, ಅದಕ್ಕೊಂದು ಸಾಕ್ಷಿ ನೋಡಿ ಇಲ್ಲಿ.
ಹೌದು. 12 ತಿಂಗಳು ಕೂಡ ಸಿಗ್ತಾ ಇರ್ತದೆ.
ಹೌದು, ಇಲ್ಲಿ ನೋಡಿ, ಇಲ್ಲಿ ದೊಡ್ಡದಿದೆ, ಅದೇ ಟೈಮಲ್ಲಿ ಕೂಡ ಸಣ್ಣದಿದೆ.
ಹೌದು. ಸಣ್ಣದಿದೆ, ಮತ್ತೆ ಹೂ ಇದೆ ಪುನಃ.
ಹೂ, ಪುನಃ ಹೂವಿದೆ.
ಚಿಕ್ಕ ಚಿಕ್ಕ ಮಿಡಿ ಇದೆ.
ಮಿಡಿ ಇದೆ, ಎಲ್ಲವೂ ಒಂದೇ ಮರದಲ್ಲಿ ಇರುವಂತದ್ದು ನೋಡಿ. ಹೂ ಅಂತ ಹೇಳಿದ್ರು, ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ, ಅದು ಇದು ಸಣ್ಣ ಹೂ ಅಲ್ಲಲ್ಲಿ ಆಗಿರುವಂತದ್ದು.
ಹೌದು
ಮರದಲ್ಲೇ ಹೂ ಬಿಡ್ತದಲ್ಲ, ಚಿಗುರಲ್ಲ, ತುದಿಯಲ್ಲೆಲ್ಲ.
ಹೌದು. ಚಿಗುರಲ್ಲೆಲ್ಲ ಕಾಂಡದಲ್ಲಿ ಹೂ ಬಿಡುವಂಥದ್ದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಇದು ಹಸಿ ಹಣ್ಣು.
ಹಾ
ಹಸಿ ಹಣ್ಣನ್ನು ತೆಗೆದು ಒಡೆದು ಇದು ಬೀಜ ಎಲ್ಲ ಸ್ಟೋರ್ ಮಾಡಿದ್ದು.
ಹಾ ಹಾ ಹಾ
ಈ ತರ ಮಾರ್ಕೆಟ್. ಈಗ ಒಂದು 10-20 ನಿಮಿಷದಲ್ಲಿ ಬರ್ತಾರೆ ಅವರು, ಕ್ಯಾಡ್ಬರ್ಸ್ನವರು.
ಹಾ ಹೋ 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 ಹೋ
ಅವರು ಬಂದು ಇದನ್ನು ತಕೊಂಡು ಹೋಗ್ತಾರೆ.
ಯಾರು ಕ್ಯಾಡ್ಬರಿ ಅವರಾ?
ಕ್ಯಾಡ್ಬರಿ ಅವರು, ಕಂಪನಿಯವರು.
ಕಂಪನಿಯವರಾ?
ಹೌದು.
ಓ
ನೋಡಿ, ಇದು ಅಡಿಕೆ ತರ ಅಷ್ಟೊಂದು ಶ್ರಮ ಇಲ್ಲ. ಅಡಿಕೆ ತೆಗಿಬೇಕು, ಸ್ಪ್ರೇ ಕೊಡ್ಬೇಕು, ಒಣಗಿಸ್ಬೇಕು, ರಾಶಿ ಹಾಕ್ಬೇಕು, ಸುಲಿಬೇಕು, ಸುಲಿಲಿಕ್ಕೆ ಜನ ಬೇಕು.
ಹಾ ಹಾ
ಆದ್ರೆ ಅದರೊಂದಿಗೆ ಮಿಶ್ರ ಬೆಳೆ ಬಹಳ ಸುಲಭದಲ್ಲಿ ಆಗುವಂಥದ್ದು, ಬಹಳ ಸುಲಭದಲ್ಲಿ ಆಗುವಂಥದ್ದು.
ಅಲ್ವಾ? ಕಳೆದ ಬಾರಿ ಒಳ್ಳೆ ರೇಟ್ ಆಗಿತ್ತು ಅಂತ ಇದಕ್ಕೆ.
ಒಳ್ಳೆ ರೇಟ್ ಆಗ್ತದೆ. ಅಂದ್ರೆ ಅಲ್ಲಿ ಹೊರದೇಶದಲ್ಲಿ ಎಲ್ಲ ಸತ್ತು ಹೋಗಿದಂತೆ, ಗಿಡ ಇರ್ಲಿಲ್ಲಂತೆ ನೀರಿನಿಂದ, ನೀರಿನ ಅಭಾವದಿಂದ.
ಹಾ ಹಾ ಹಾ
ಅವಾಗ ಒಳ್ಳೆ ರೇಟ್ ಇತ್ತು. ಆದ್ರೆ 110, 20, 30 ರೂಪಾಯಿ ಆದ್ರೆ ಕೂಡ ಲಾಸ್ ಇಲ್ಲ.
ಅಲ್ಲ,
ಏನು ಕೆಲಸ ಇಲ್ಲ. ಇದನ್ನು ಹಣ್ಣು ಕೋಡು ತೆಗೆಯುವುದು, ಒಡಿ ಭಾಗ ಮಾಡುವುದು, ಬೀಜವನ್ನು ತೆಗೆಯುವುದು, ಈ ತರ ಕೊಡುವುದು ಅಷ್ಟೇ.
ಹ್ಮ್ ಹಾ ಅಲ್ಲ, ಈಗ ಇದಕ್ಕೆ ನೀರು ಹಾಕಿದಿರಲ್ಲ, ಇದು ಸ್ವಲ್ಪ ವೆಯ್ಟ್ ಎಲ್ಲ ಹೆಚ್ಚು.
ಅದು ಅದರದ ಒಳಗಿಂದ ಬಂದದ್ದು, ಅದು ಇರ್ಬೇಕು ಅದರಲ್ಲಿ.
ಹೌದಾ? ಹಾಗೆ ಇರಬೇಕು.
ನೋಡಿ, ಈ ತರ ಇರ್ಬೇಕು.
ಹಾ
ಇದನ್ನು ಅವರು ಹೀಗೆ ಹೀಗೆ ಮಾಡಿ 2, 3, 4, 5 ಸಲ ಹೀಗೆ ಮಾಡಿ ಮಾಡಿ ಅದನ್ನು ಮಾಡಿ ಅವರು ಇದು ಮಾಡ್ತಾರೆ.
ನೋಡ್ತಾರಾ?
ಎಂತದ್ದು, ಇದನ್ನು ಹದವರಿಸಿ ಇದನ್ನು ಆನಂತರ ಅವರು ಒಣಗಿಸ್ತಾರೆ ಇದನ್ನು.
ಹಾ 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 ಇದೀಗ ಚಾಕ್ಲೇಟ್ ಯೂಸ್ ಆಗುದು.
ಚಾಕ್ಲೇಟ್ಗೆ
ಇದರ ಹೊರಗಡೆ ಇರುವಂತ ಪಲ್ಪ ಅಥವಾ ಒಳಗಡೆ ಇದು ಬೀಜನ?
ಅಲ್ಲ, ಇದು ರಾಶಿ ಮಾಡಿ ಅವರು ಹದ ಮಾಡಿ ಡ್ರೈ ಮಾಡಿದ ತಕ್ಷಣ ಇದು ಹೊರಗಿದ್ದೆಲ್ಲ ಕವರ್ ಎಲ್ಲ ಇದು ಹೋಗ್ತದೆ. ಬರೀ ಬೀಜ ಮಾತ್ರ ಉಳಿತದೆ. ಆ ಬೀಜವನ್ನು ಹುಡಿ ಮಾಡಿ ಇದರದ್ದು ಚಾಕ್ಲೇಟ್ ಮತ್ತೆ ಪೌಡರ್ ಮಾಡ್ತಾರೆ ಅವರು.
ಹಾ, ಅದ್ರಲ್ಲಿ ಮಾಡೋದು.
ಹೌದು.
ಹಾ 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 ಅಲ್ಲ.
ಒಳ್ಳೆ ಸ್ವೀಟ್ ಇದೆ ಚಾಕ್ಲೇಟ್ಗಳೆಲ್ಲ. ಬಹುಶಃ ನಮಗೆ ಈ ಚಾಕ್ಲೇಟ್ಗೆಲ್ಲ ತಿಂದು ಯಾರಿಗೆ ಗೊತ್ತಿಲ್ಲ ಅಂತ ಆಗೋದು. ಹೆಚ್ಚಿನವರು ಮಕ್ಕಳೆಲ್ಲ ತಿನ್ನೋದು ಚಿಂಗಮ್.
ಹೌದು.
ಅದಕ್ಕಿಂತ ಕೋಕೋ ಚಾಕ್ಲೇಟ್ ತಿನ್ಬೇಕು.
ಕರೆಕ್ಟ್.
ಈಗ ನಾವೇ ಉತ್ಪನ್ನ ಮಾಡಿದ್ದು, ನಮ್ಮ ಮಕ್ಕಳು ಈ ಚಾಕ್ಲೇಟ್ ತಿಂದರೆ ಇದಕ್ಕೆ ಇನ್ನಷ್ಟು ಕೂಡ ಬೆಲೆ ಜಾಸ್ತಿ ಬಹುದು. ರೈತರಿಗೆ ಒಂದು ಪ್ರೋತ್ಸಾಹ ಕೊಟ್ಟಂದು ಒಂದು ಆಗ್ತದೆ.
ಹೌದು. ಹೌದು ಹೌದು ಹೌದು. ಮತ್ತೆ ಮನೆಗಳಲ್ಲಿ ಮಾಡ್ಬೋದು, ತುಂಬಾ ಯೂಟ್ಯೂಬ್ ಅಲ್ಲಿ ವಿಡಿಯೋಗಳಿದೆ.
ಅಲ್ಲಿ ಕೆಲವರು ಮನೆಯಲ್ಲಿ ಚಾಕ್ಲೇಟ್ ಮಾಡ್ತಾರೆ.
ಅಲ್ಲ.
ಮೂಡುಬಿದಿರೆಯಲ್ಲಿ ಇನ್ನೊಬ್ಬರು ಫ್ರೆಂಡ್ ಇದ್ದಾರೆ. ಅವರು ಯಾರ ಅಕ್ಕನ ತಂಗಿಯ ಯಾರೋ ಮನೆಯಲ್ಲಿ ಚಾಕ್ಲೇಟ್ ಮಾಡ್ತಾರೆ.
ಹಾ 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 ಅಲ್ಲ.
2-3 ಗಿಡಗಳು ಇರುವುದು. ಮತ್ತೆ ಪೌಡರ್ ಮಾಡ್ತಾರೆ. ನನಗೆ ಒಮ್ಮೆ ಹೋಗುವಾಗ ಹಾಲಿನಲ್ಲಿ ಸ್ವಲ್ಪ ಪೌಡರ್ ಹಾಕಿ ಕುಡಿಲಿಕ್ಕೆ ಕೊಟ್ಟರು. ಎಂತ ರುಚಿ ಅಂತ ಇಲ್ಲ.
ಅಲ್ಲ.
ಹಾರ್ಲಿಕ್ಸ್ ಬಾರ್ನ್ವಿಟಾ ಏನಲ್ಲ ಇದರ ಇದು.
ಕರೆಕ್ಟ್. ಇದೊಂದು ನೇರಳೆ ಒಂದು ವಿಶೇಷ ಅಂತ ಹೇಳಿದ್ರಿ, ಏನಿದ್ರದ್ದು ವಿಶೇಷ?
ಹೌದು. ಇದು ಮೂಲತಃ ಇಂಡೋನೇಷ್ಯಾ ದೇಶದ್ದು. ನಮ್ಮ ಊರಿನ ಮರ ತರ ದೊಡ್ಡದು ಮರ ಆಗುದಿಲ್ಲ. ಬುಷ್ ಟೈಪ್, ಬಿಳಿ ಹಣ್ಣು, ಚಿಕ್ಕ ಬೀಜ, ಒಳ್ಳೆ ಪಲ್ಪ್ ಇದೆ. ಗೊಂಚಲು ಗೊಂಚಲು ಹಿಡಿತದೆ. ಮತ್ತೆ ವರ್ಷದಲ್ಲಿ 3 ಸಲ ಆಗ್ತದೆ. ನೀರು ಕೊಡಬಾರದು. ಜಾಸ್ತಿ ನೀರು ಕೊಟ್ಟರೆ ಫ್ಲವರ್ ಬರುವುದಿಲ್ಲ. ಒಂದು ವೇಳೆ ಫ್ಲವರ್ ಬಂದ್ರೆ ಕಾಯಿ ಎಲ್ಲ ಉದುರಿ ಹೋಗ್ತದೆ. ಫಸ್ಟಿಗೆ ಒಮ್ಮೆ ನೀರು ಗೊಬ್ಬರ ಕೊಟ್ಟು ಚೆನ್ನಾಗಿ ಬೆಳೆಸಬೇಕು. ಆ ನಂತರ ಗಿಡಕ್ಕೆ ಡಿಸೆಂಬರ್ನಿಂದ ಇದು ನವೆಂಬರ್ ಇಂದ ಫುಲ್ ಟ್ರೆಸ್ ಕೊಡ್ಬೇಕು. ಟ್ರೆಸ್ ಕೊಟ್ಟು ಗಿಡ ಸ್ವಲ್ಪ ಬಾಡಿದ ಹಾಗೆ ಆಗ್ತದೆ. ಗಿಡ ಸ್ವಲ್ಪ ಬಾಡಿದ ಹಾಗೆ ಎಲೆ ಹಳದಿ ಆಗಿ ನೇತಾಡುವಾಗ ಸಹಿತ ಸ್ವಲ್ಪ ನೀರು ಕೊಡ್ಬೇಕು. ಆವಾಗ ಚಿಗುರು ಮತ್ತು ಹೂ ಒಟ್ಟಿಗೆ ಬರ್ತದೆ. ಆವಾಗ ಸ್ವಲ್ಪ ಗೊಬ್ಬರ ಕೊಟ್ರೆ ಹಣ್ಣುಗಳು ಬಹಳ ಚೆನ್ನಾಗಿ ಬರ್ತವೆ.
ಹಾ ಹಾ ಹಾ
ಈಗ ನೋಡಿ, ಇಷ್ಟು ಸಣ್ಣ ಗಿಡದಲ್ಲಿ ಇದಾಗ 2 ವರ್ಷ ಪ್ರಾಯ ಆಗಿದೆ ಅಷ್ಟೇ, ಎಷ್ಟು ಗೊಂಚಲು ಎಷ್ಟು ಕಾಯಿಗಳು ಆಗ್ತದೆ ನೋಡಿ.
ಹೂವೆಲ್ಲ ಆಗಿ ಆಗಿದೆ
ಹೌದು, ಚಿಕ್ಕ ಜಾಗ ಇದ್ದವರು ಇದನ್ನು ಪಾಟ್ ಅಲ್ಲಿ ಬೆಳೆಸಬಹುದು, ಟ್ಯಾರಸ್ ಅಲ್ಲಿ ಬೆಳೆಸಬಹುದು, 30 ಬೈ 30 ಬ್ಯಾಗ್ ಅಲ್ಲಿ ಇದನ್ನು ಬೆಳೆಸಬಹುದು.
ಅಲ್ಲ.
ಮತ್ತು ಇದು ರಾಸಾಯನಿಕ ಗೊಬ್ಬರ ಮತ್ತೆ ಕೀಟನಾಶಕ ಯಾವುದು ಅಪೇಕ್ಷಿಸುವುದಿಲ್ಲ. ಅದನ್ನು ನಾವು ಕೊಟ್ಟು ಹಾಳು ಮಾಡುವುದು.
ಅಲ್ಲ.
ಮನುಷ್ಯನ ದುರಾಸೆ ಆಸೆಯಿಂದ ನಾವೊಂದು ಎಂತದ್ದು ಕೆಮಿಕಲ್ ಕೊಡುವುದು, ಇದು ಕೊಡುವುದು ಏನು ಬೇಡ. ನಾವು ಪ್ರಕೃತಿಯ ವಿರುದ್ಧ ಹೋಗ್ತೇವೆ. ಅದು ಆ ರೀತಿ ಆಗ್ಬಾರದು.
ಅಲ್ಲ.
ನಮಗೆ ಆರೋಗ್ಯಕರವಾದ ಹಣ್ಣು ಹಂಪಲು ನಾವೇ ಬೆಳೆಸುದು ತಿಂದ್ರೆ ನೋಡಿ, ಈ ತರ ಇಲ್ಲಿ ಗಿಡ ನೆಟ್ಟಿದೆ, ಇಲ್ಲಿ ಗಿಡ ಹೂವಾಗಿ ಕಾಯಾಗಿ ಹಣ್ಣು ಅದರಲ್ಲಿ ಆಗುವಂತದ್ದು ಮನಸ್ಸಿಗೆ ಸಂತೋಷ ಯಾವುದರಲ್ಲಿ ನಮಗೆ ಸಿಗುವುದಿಲ್ಲ.
ಕರೆಕ್ಟ್. ಹೌದೌದು.
ಮತ್ತೆ ನಮ್ಮ ಕೈಯಿಂದಲೇ ನಾವು ತಂದು ಹಣ್ಣು ನಾಟಿ ಮಾಡುವಾಗ ನಾವು 10 ಜನರಿಗೆ ಹೇಳ್ತೇವೆ, ನೋಡಿ ನಾನು ಇಂಥ ಗಿಡ ತಂದು ನೆಟ್ಟಿದ್ದೇನೆ, ಹಣ್ಣಾಗಿದೆ, ಹೂವಾಗಿದೆ, ಎಷ್ಟು ಚಂದ ನೋಡಿ, ನೀವು ಕೂಡ ನೆಡಿ ಅಂತ ನಾವು ಇನ್ನೊಬ್ಬರಿಗೂ ಕೂಡ ಪ್ರೋತ್ಸಾಹ ಕೊಡ್ತೇವೆ.
ಈಗ ಇದು ಬಿಳಿ ನೇರಳೆ ಅಂತ ಹೇಳ್ತೀರಲ್ಲ, ಈಗ ಇದಕ್ಕೆ ಹೆಸರು ಚೇಂಜ್ ಮಾಡ್ಬೇಕಲ್ಲ, ಈಗ ನೇರಳೆ ಅಂದ್ರೆ ನೇರಳೆ ಇರ್ಬೇಕಲ್ಲ.
ಹೌದು, ಇದು ಬಿಳಿ ನೇರಳೆ. ಅದ್ ನೇರಳೆ ನೇರಳೆ. ಈಗ ನೀವು ಸಾಮಾನ್ಯವಾಗಿ ಮನುಷ್ಯರಲ್ಲಿ ನೋಡಿ, ಈಗ ಬಿಳಿ ಇದ್ದಾರೆ, ಕಪ್ಪು ಇದ್ದಾರೆ, ಉದ್ದ ಇದ್ದಾನೆ, ಚಿಕ್ಕ ಇದ್ದಾನೆ.
ಹೌದು ಹೌದು
ಅದು ಸಂಶೋಧನೆ, ವಿಜ್ಞಾನಿಗಳು, ಹೊರದೇಶದ ವಿಜ್ಞಾನಿಗಳು ಸಂಶೋಧನೆ ಮಾಡ್ತಾ ಮಾಡ್ತಾ ಇದ್ದಾರೆ.
ಹೌದು
ಅವರು ಪ್ರತಿಯೊಂದು ಗಿಡಗಳು ಕುಬ್ಜ.
ಹೌದು.
ಉದಾಹರಣೆಗೆ ಅವರ ಹಲಸಿನ ಗಿಡಗಳು J33 ಆಗ್ಲಿ, ಡೆಂಗು ಸೂರಿ ಆಗ್ಲಿ, ಪ್ರಕಾಶ್ ಚಂದ್ರ ಆಗ್ಲಿ, ವಿಯೆಟ್ನಾಂ ಸೂಪರ್ ಆಗ್ಲಿ, ಎಲ್ಲ ಕುಬ್ಜ ವೆರೈಟಿಗಳು. ಈಗ ಕೂಡ ತಮಿಳುನಾಡಲ್ಲಿ ಒಂದು ಇದು ಇದೆ, ಯಾವುದು ತಿರುಬಲ್ಲಿ ಅಂತ ಊರಲ್ಲಿ ತಾಳೆ ತೋಟ ಮಾಡಿದ್ದಾರೆ. ಟಿಶ್ಯೂ ಕಲ್ಚರ್ ತಾಳೆ ಗಿಡ ಉತ್ಪಾದನೆ ಮಾಡ್ತಾರೆ ಚಿಕ್ಕ ಗಿಡದಲ್ಲಿ.
ಹೋ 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 ಅಲ್ಲ.
ಅದನ್ನ ನೀವು ಹೋಗಿ ನೋಡಿ ಬರ್ಬೇಕು, ಎರಡು ಗಿಡ ತಂದ್ಬೇಕು ಆಸೆ ಇದೆ. ಹಾಗೆ ನೇರಳೆಯಲ್ಲಿ ಕೂಡ ಅವರು ವೈಟ್ ನೇರಳೆ ಬರ್ತಾರೆ. ಈಗ ಉದಾಹರಣೆಗೆ ಗುಡ್ಡೆಯಲ್ಲಿ ಪುನರ್ಪುಳಿ ಅಂತ ಉಂಟು. ಸಾಮಾನ್ಯವಾಗಿ ಪುನರ್ಪುಳಿ ಕೆಂಪುಂಟು, ಅದರಲ್ಲಿ ಬಿಳಿ ವೆರೈಟಿ ಉಂಟು ಉಂಟು.
ಅಲ್ಲ.
ಅದು ಪ್ರಕೃತಿಯ ಅದ್ಭುತ ವಿಚಿತ್ರ ಅದು.
ಹೌದು ಹೌದು
ಅದೇನಂತ ನಮಗೆ ಹೇಳಲಿಕ್ಕೆ ಬರುದಿಲ್ಲ. ಅಂತದ ತಳಿಯನ್ನು ನಾವು ಉಳಿಸಬೇಕು, ಇನ್ನೊಬ್ಬರಿಗೆ ಹೇಳಿಬೇಕು, ಬೆಳೆಸಬೇಕು. ಕೆಲವು ತಳಿಗಳೆಲ್ಲ ಅಳಿವಿನ ಅಂಚಿನಲ್ಲಿ ಇದ್ದಾರೆ.
ಮುಂದಿನ ಬಾರಿ ನಾವು ತೋರಿಸುವ ಇದನ್ನು, ಇದು ಹಣ್ಣಾದಾಗ ಅಲ್ಲ, ಬಿಳಿಯಾಗಿರೋ ಹಣ್ಣುಗಳನ್ನು.
ಹೌದು.
ನೆಕ್ಸ್ಟ್ ಒಂದ್ಸಲ ತೋರಿಸುವ, ಒಂದ್ 2 ತಿಂಗಳಾಗ್ತದಲ್ಲ ಆಗ.
2 ತಿಂಗಳಾಗ್ತದೆ.
ಹೌದು.